ಮೊದಲಿಗೆ ಸ್ವಲ್ಪ ಕುಕ್ಕರ್ನಲ್ಲಿ ನೀರು ತೆಗೆದುಕೊಳ್ಳಬೇಕು. ಹೆಚ್ಚಿದ ಈರುಳ್ಳಿ, ಹಸಿಮೆಣಸಿನಕಾಯಿ, ಒಗ್ಗರಣೆಗೆ ಕ್ಯಾರೆಟ್, ಬೀನ್ಸ್, ಜವಳಿಕಾಯಿಯನ್ನು ತೊಳೆದು ನೀಟಾಗಿ ಹೆಚ್ಚಿಕೊಳ್ಳಬೇಕು. ಇದನ್ನು ಕುಕ್ಕರಿಗೆ ಸೇರಿಸಿಕೊಳ್ಳಬೇಕು. ಈ ರೀತಿ ಹಾಕಿಕೊಂಡು ಇದಕ್ಕೆ ಹೆಸರು ಕಾಳು, ತೊಗರಿಬೇಳೆ ಹಾಕಿಕೊಳ್ಳಬೇಕು. ಚೆನ್ನಾಗಿ ತೊಳೆದ ಹೆಸರು ಕಾಳು ಮತ್ತು ತೊಗರಿಬೇಳೆಯನ್ನು ಈ ರೀತಿ ಕುಕ್ಕರಿಗೆ ಸೇರಿಸಿಕೊಳ್ಳಬೇಕು. ಚೆನ್ನಾಗಿ ತೊಳೆದು ಕುಕ್ಕರಿಗೆ ಹಾಕಿ ಬೇಯಲು ಇಡಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿ ಕ್ಯಾಪ್ ಲಿಡ್ ಕ್ಲೋಸ್ ಮಾಡಿ ವಿಷಲ್ ಹಾಕಿ ಬೇಯಲು ಇಡಬೇಕು. ಸಾರಿ, ಬೇಯಲು ಇಡಬೇಕು. ಒಂದು ವಿಷಲ್ ಆಗಲು ಬಿಡಬೇಕು. ಎಣ್ಣೆ ಕಾಯಲು ಇಡಬೇಕು. ನಂತರ ಸ್ವಲ್ಪ ಸಾಸಿವೆ ಹಾಕಬೇಕು. ಆನಂತರ ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣಸು ಹಾಕಬೇಕು. ನಂತರ ಅದನ್ನು ಬಾಡಿಸಿಕೊಳ್ಳಬೇಕು. ನಂತರ ಕುಕ್ಕರ್ನಲ್ಲಿ ವಿಷಲ್ ಹೊಡೆಸಿಕೊಂಡ ಬೇಳೆ ತರಕಾರಿಗಳನ್ನು ಸೇರಿಸಬೇಕು.
ಸೇರಿಸಿಕೊಳ್ಳಬೇಕು. ಇದಕ್ಕೆ ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ, ಸಾಂಬಾರಿಟ್ಟು ಸ್ವಲ್ಪ ಕುರ್ಷಾಣೆ ಹಾಕಿ ಕುದಿಯಲು ಬಿಡಬೇಕು, ಬೇಯಲು ಬಿಡಬೇಕು. ನಂತರ ಉಪ್ಪು, ಹುಳಿ, ಖಾರ ನೋಡಿಕೊಂಡು ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಳ್ಳಬೇಕು. ಸ್ವಲ್ಪ ಹುಳಿ, ಹುಣಸೆ ರಸ ಸೇರಿಸಿಕೊಳ್ಳಬೇಕು. ನಂತರ ರೊಟ್ಟಿಗೆ, ಚಪಾತಿಗೆ ಸವಿಯಲು ಪಲ್ಯ, ತರಕಾರಿ ಪಲ್ಯ ರೆಡಿ. ವೆಜಿಟೇಬಲ್ಸ್ ಕರಿ ರೊಟ್ಟಿ ಜೊತೆ, ಚಪಾತಿ ಜೊತೆ ತಿನ್ನಲು ರೆಡಿ.